ಈ ನನ್ನ ಮಕ್ಕಳನ್ನ ಎಲ್ಲಿ ಹುಡ್ಕೋದು ಅಂತವ? ಊರಿಗೆ ಹೋದ್ರೆ ಊರಾಗ ಸಿಗಲ್ಲ, ನೈಟು ಯಾವಾಗ ಬರ್ತಾರೆ ಅಂದ್ರೆ ಒಂದೂ ಗೊತ್ತಾಗಲ್ಲ. ಕೊಡ್ಬೇಕಾದ್ರೆ ಈ ಕಳ್ಳನ ಮಕ್ಕಳು ಕೈಗೆ ಸಿಗಲ್ಲ. ಏನ್ ಮಾಡೋದು? ಆ? ಯಾರೋ ಎರಡು ಫಿಗರ್ ಕೂತಿದಾವಲ್ಲ ಅಲ್ಲಿ, ಆ ನನ್ನ ಮಕ್ಕಳನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವ್ರು ಏನಾರ ಸಿಕ್ಕಿದ್ರೆ ತುಂಡೆ.
ಯಾಕೋ ಹಿಂಗ್ಯಾಕದೀಯ ನೀನು? ಯಾವಾಗ ನೋಡಿದ್ರು ಬರೀ ಮಂಗನ ಕುಂತಿದ್ದೀಯಾ?
ಏನ್ ಮಾಡೋಣ ಮಗ, ಸಾಲ ತಗೊಂಡು ಬಡ್ಡಿ ಮೇಲ್ ಬಡ್ಡಿ, ಬಡ್ಡಿ ಮೇಲ್ ಬಡ್ಡಿ ಹಾಕ್ಬಿಟ್ಟವ್ರೆ.
ಹಾ.
ಸಿಕ್ಕಾಪಟ್ಟೆ ಸಾಲ, ಕೆಲ್ಸಾನೂ ಇಲ್ಲ.
ಹಾ.
ಏನ್ ಮಾಡೋದು?
ಅಯ್ಯೋ, ಅದಕ್ಕೆಲ್ಲ ಯಾಕೆ ವಿಚಾರ ಮಾಡ್ತಿ? ನೋಡಿಲ್ಲ, IPL ದಾಗ ಆಡಿ ನಾ 2 ಲಕ್ಷ ರೂಪಾಯಿ ಮುಟ್ಸ್ಬಿಟ್ಟೆ ಹಂಗೆ.
ಯಾವ ಫಿಗರ್ ಅಂದ್ರೆ ಇವ್ಯಾವ ನಮ್ಮ ಬಿದ್ದಂಗಿದಾವೆ.
ಮತ್ತೆ ಯಾಕೋ ಯಾಕೋ? ಹಾ, ಯಾರಪ್ಪ?
ಬಡ್ಡಿ ಐದನೇ ಬಡ್ಡಿ ದುಡ್ಡು ಕೊಡೋ ಅಂತ ಅಂದ್ರೆ ಇಲ್ಲಿ ಮಚಿಕೊಂಡ್ ಬಂದಿದೀಯ. ಊರಿಗೆ ಹೋದ್ರೆ ಊರ ಸಿಗಲ್ಲ, ಮನೆ ತಕ ಹೋದ್ರೆ ಮನೆ ತ ಇರಲ್ಲ. ಏನ್ ಮಾಡ್ಬೇಕು ಅನ್ಕೊಂಡಿದೀರಪ್ಪ? ಹಾ.
ಇಲ್ಲ ಅಣ್ಣ, ಸೈಲೆನ್ಸರ್ ಆ ಕಡೆ ಇದೆಯೋ ಈ ಕಡೆ ಇದೆಯೋ ನೋಡೋಣ ಅಂತ ನೋಡ್ತಾ ಇದ್ದೆ, ಹಂಗಾಗಿ ನಿಲ್ಸ್ಬಿಟ್ಟೆ.
ಏಯ್, ಯಾಕೋ ಹಿಂಗ್ ಹೋಗಿತ್ಯಾ?
ಇಲ್ಲ ಕಾರಣ ಜಾಂಡ್ರಿಸ್ ಅಂತ ಹೇಳ್ಬಿಟ್ಟದು.
ಯಾವ್ದಿದು ಜಾಂಡ್ರಿಸ್ ಹೇಳಿದೀನಿ? ಈ ನನ್ನ ಮಗ ಜಾಂಡ್ರಿಸ್ ಅಂತವನ. ಇದ್ಯಾವ್ದಲ್ಲ ಜಾಂಡ್ರಿಸು?
ಅಣ್ಣ, ಡಾಕ್ಟರ್ ಹೇಳ್ಯಾರ ನಾವು.
ದನಿನ್ ಡಾಕ್ಟ್ರ? ಏನ್ ಹೇಳ್ತಿದೀಯ ನೀನು?
ಅಣ್ಣ, ನಮ್ಮ ಊರಾಗ ದನ ಡಾಕ್ಟರ್ ಫೇಮಸ್ ಅದ್ರ ಕಣ. ಬಂದ್ ನೋಡಿ ನೀನು ಒಂದ್ಸಲ, ನಿನಗೆ ಎಲ್ಲ ಚೆಕ್ ಮಾಡ್ಕೊ ಕಳಿಸ್ತಾರ ಅಲ್ಲಿ. ಹಾ.
ಇದೆಲ್ಲ ಇಷ್ಟದಕ್ಕ ದನಿನ್ ಡಾಕ್ಟ್ರ್ ಒಂದು ಈಗ ಬಿಕ್ಲಿಸ್ತಾ ಇದೆಯಲ್ಲೋ.
ಮಗ, ನಿನಗೆ ಇಷ್ಟೊಂದು ರೋಗ ಇದೆ ಅಂತ ನನ್ಗೆ ಹೇಳಲೇ ಇಲ್ವಲ್ಲೋ.
ನೀ ಕೇಳೇ ಇಲ್ಲ ಓ.
ಅಬ್ಬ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 , ತವರಿಗೆ ಬಾ ತಂಗಿ, ಅಣ್ಣ ತಂಗಿ, ತವರಿನ ಸಿರಿ. ಏನ್ ಸೆಂಟಿಮೆಂಟು, ಏನ್ ಸೆಂಟಿಮೆಂಟು! ಅಯ್ಯ ನನ್ನ ಮಕ್ಕಳ್ರ, ಇಂಥವನ್ನೆಲ್ಲ ನೋಡಿ ನೋಡಿ ಸಾಕಾಯ್ತೆ. ಬರೋ ಸೈಡಿಗೆ. ಲೇ, ಬಡ್ಡಿ ಕೊಡು ಅಂತ ಅಂದ್ರೆ ನನ್ನ ಮಗನೇ ಸೆಂಟಿಮೆಂಟ್ ಸೀನ್ ಕ್ರಿಯೇಟ್ ಮಾಡ್ತಿದೀಯ ಇಲ್ಲಿ. ಆ ಎಲ್ಲ ಬಡ್ಡಿ?
ಏ ಅಣ್ಣ, ಕೊಡ್ತೀನಿ ಬಿಡೋಣ.
ಹಲೋ, ಯಾಕೋ ದೋಸ್ತ? ಹೌದಾ? ಯಾರು ಬಡ್ಡಿ ಆಡೋರ್ನ? ಹಾ, ಮರ್ಡ್ರ್ ಮಾಡ್ತಾವ್ರ? ಬಡ್ಡಿ ಆಡೋರ್ ಹತ್ರ ಓ ಬಡ್ಡಿ ಆಡೋರು ಮರ್ಡ್ರ್ ಮಾಡತ್ತಾರ ಅಂದಂಗಾಯ್ತು. ಎಲ್ಲಿ, TV ಒಳಗೆ ಬಂದೈತಾ? ನಮ್ಮೂರಾಗ? ಹ್ಞೂ, ನೋಡೋ ದೋಸ್ತ, ನಮ್ಮೂರಾಗ.
ಹಂಗಂದ್ರೇನು?
ಹಂಗಂದ್ರೆ ಮರ್ಡ್ರ್ ಮಾಡೋದು ಅಂತ.
ಅಯ್ಯಪ್ಪ.
ಏಯ್, 10 ಗಂಟೆ ನೀನ್ ಬಡ್ಡಿ ಕೊಟ್ಬಿಡ್ತೀನಿ. ಎಷ್ಟು ಕೊಡ್ಬೇಕು ನೀನ್ ಬಡ್ಡಿ?
ಏ, ಇಲ್ಲಪ್ಪ, ನಿಧಾನಕ್ಕೆ ಕೊಡು, ಪರವಾಗಿಲ್ಲ, ನಿಧಾನಕ್ಕೆ ಕೊಡು.
ಇಲ್ಲಪ್ಪ, ಕೊಡ್ತೀನಪ್ಪ.
ಇರ್ಲಿ, ನಮ್ಮ ನಿಮ್ಮ ಮಧ್ಯೆ ಯಾಕಣ? ನೀನ್ ನಿಧಾನಕ್ಕೆ ಕೊಡು, ಪರವಾಗಿಲ್ಲ, ಏನಿಲ್ಲ.
ಏ, ಇರ್ಲಿ ಬಿಡಮ್ಮ. ಏ, ಇರ್ಲಿ ಇರ್ಲಿ, ಬಡ್ಡಿ ಕೊಡ್ತೀನಿ. ಏಯ್, ಬಾರಮ್ಮ, ಕೊಡ್ತೀನಿ.
ಇನ್ನೊಂದ್ ದಿವಸ ಇನ್ನೊಂದು ಸಿಗ್ತೀನಿ, ಪರವಾಗಿಲ್ಲ.
ಏಯ್, ಈಗ್ಲೇ ಕೊಡ್ಲ ಬಡ್ಡಿ?
ಇಲ್ಲ ಇಲ್ಲ, ಬೇಡ, ನಿಧಾನಕ್ಕೆ ಕೊಡು, ಪರವಾಗಿಲ್ಲ, ಬರ್ತೀನಿ ಬರ್ತೀನಿ, ನಾಳೆನೇ ಕೊಡು, ನಾಳೆನೇ. ಅಯ್ಯೋ ನನ್ನ ಮಕ್ಕಳು.
ಹೆಂಗಪ್ಪ ನನ್ನ ಐಡಿಯಾ?
ಏ, ನಿನ್ನ ಸೂಪರ್ ಬಿಡಮ್ಮ.
ಮತ್ತೆ ಕೊಡು ಕೊಡು ಮತ್ತ.
ಏನ?
ಮೊಬೈಲ್ನ. ಯಾಕೋ ದೋಸ್ತ, ಯಾವಾಗ ನೋಡಿದ್ರು ಬೇಜಾರ ಕುಂತಿಲ್ಲ ಯಾಕೆ?
ಸಿಕ್ಕಾಪಟ್ಟೆ ಸಾಲ ಮಗ. ನಬ್ಬ ಬರ್ತಾನಲ್ಲ, ಅವನಿಗೆ ಬಡ್ಡಿ ಬೇರೆ ಕೊಡ್ಬೇಕು.
ಹೌದಾ?
ಅಯ್ಯೋ,
ಒಂದ್ ಐಡಿಯಾ ಮಾಡ್ತೀಯಾ? ನಾ ಏನ ಇದು ಸಾಲ್ವ್ ಮಾಡ್ದೆ ಅಂದ್ರೆ ಏನ್ ಕೊಡ್ತೀಯ ನನಗ?
ಈ ಸಾಲಿ ಮಾಡೋದಂದ್ರೆ ನನ್ ಕಾಸ್ಟ್ಲಿ ಫೋನೇ ಕೊಡ್ತೀನಿ ನಿನಗೆ.
ಮಾತ್ ಮಾತಾಗಿರ್ಬೇಕು.
ಪಕ್ಕ ಮಗ.
ಅವ್ರ ಪ್ರೀತಿನೂ ಕೊಡ್ಬೇಕು.
ಬ್ಯಾಗು ಇಡೀ ಸೀದಾ ನಡಿ.